ಮೂವಿ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ಒಬ್ರಲ್ಲೇ ನಾಲ್ಕು ಜನ ಇರ್ತಾರೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಒಂಥರ ಫೀಲ್ ಗುಡ್ ಮೂವಿ, ಎಲ್ಲ ನೋಡ್ಬೋದು.
ಚೆನ್ನಾಗಿತ್ತು, ಚೆನ್ನಾಗಿದೆ.
ಹೀರೋಯಿನ್ ಚೆನ್ನಾಗಿದೆ, ಹೀರೋಯಿನ್ ಸೂಪರ್ ಆಗಿದ್ದಾರೆ, ಚೆನ್ನಾಗಿದೆ ಫಿಲಮ್, ಬಂದು ನೋಡಿ ಎಲ್ಲರೂ.
ಚೆನ್ನಾಗಿದೆ, ಒಂಥರ entirely different movie.
Super sir,
ಸಖತ್ತಾಗಿತ್ತು, ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಫಿಲಮ್, ನೋಡ್ಬೋದು.
ಆಯ್ತು.
ಚೆನ್ನಾಗಿದೆ ಬಿಡಿ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ನೋಡ್ಬೋದು.
kannada cinema ಎಲ್ಲ ಹೇಳುವಂಥದ್ದೇನಿಲ್ಲ, ಚೆನ್ನಾಗೇ ಇರುತ್ತೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಲಾಸ್ಟ್ ಚೆನ್ನಾಗಿದೆ, ಪರವಾಗಿಲ್ಲ. ಹಾಂ, ಚೆನ್ನಾಗಿ ಮಾಡಿದ್ರೆ, ಅದೇ ಹೇಳ್ತೀವಿ, ಸೂಪರ್. ಓಕೆ.
ಚೆನ್ನಾಗಿತ್ತು, ಹೀರೋಯಿನ್ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿತ್ತು.
ಪರ್ಫಾರ್ಮೆನ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. Topic was very sensitive, ಒಂಥರ about mental disorder, and it brings out empathy in audience. ನಮಗೂ ಗೊತ್ತಾಗುತ್ತೆ that everything is not madness, there different kinds of mental conditions. ಆ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. Very well done, and I really hope it succeeds well, and we are very happy with. I like the movie a lot.
Super ಆಗಿದೆ. ನಾರ್ಮಲ್ ಆಕ್ಷನ್ ಕಾಮಿಡಿ ಅಲ್ಲದೆ ಡಿಫ್ರೆಂಟ್ ಆಗಿ ಎಮೋಷನ್ನ ಕ್ಯಾರಿ ಮಾಡಿದ್ದಾರೆ, ಸೂಪರ್ ಆಗಿದೆ.
ಸೂಪರ್ ಆಗಿತ್ತು, ಎಲ್ಲ ಎಮೋಷನ್ಸ್ ಮಿಕ್ಸ್ ಇತ್ತು, ಕಾಮಿಡಿ ಇತ್ತು, ಆಕ್ಟಿಂಗ್ ಅಂತೂ ಸೂಪರ್ ಆಗಿ ನೆಕ್ಸ್ಟ್ ಚೆನ್ನಾಗಿತ್ತು ಎಲ್ಲ.
ತುಂಬ ಚೆನ್ನಾಗಿತ್ತು movie, very well addressed and issue ಚೆನ್ನಾಗಿ ಅಡ್ರೆಸ್ ಮಾಡಿದ್ದಾರೆ. Hero heroine acting very super, ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಹೀರೋಯಿನ್ ಎಲ್ಲನೂ ತುಂಬ ಚೆನ್ನಾಗಿ. ಪ್ರೀತಿ ಅಂದರೆ ಏನು ಅನ್ನೋದನ್ನು ಈ ಪಿಕ್ಚರ್ ಇಲ್ಲೇ ಬಂದು ಥಿಯೇಟ್ರಲ್ಲಿ ಬಂದು ನೋಡಿದ್ರೇ ಅದು ಅರ್ಥ ಆಗೋದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದು 27 ಜನ ಕರ್ಕೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಪಿಕ್ಚರ್ ಅಂತೂ. ಪ್ರೀತಿ ಅಂದರೆ ಏನು ಅನ್ನೋದು ಈ ಪಿಕ್ಚರಿಂದ ಅರ್ಥ ಆಗುತ್ತೆ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ, ಇನ್ನೂ ಜಾಸ್ತಿ ಬರೋಣ ಅಂತ. ಇಂಥ ಫಿಲ್ಮ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಹಿಂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಪ್ರಪಂಚದಲ್ಲಿ ಲೋ ಬಿಟ್ಟು ಪ್ರಪಂಚದಲ್ಲಿ ಇನ್ನೇನು ಇಲ್ಲ ಅನ್ನೋದಕ್ಕೆ ಈ ಪಿಕ್ಚರೇ ಸಾಕ್ಷಿ.